Good afternoon friends. ಬೆಳಗ್ಗೆ ಕ್ಲಾಸಲ್ಲಿ ನಾನು ಹೆಲ್ಪಿಂಗ್ ಬಗ್ಗೆ ಹೇಳ್ತಾ ಇದ್ದೆ. helping verbs ಅಂದರೆ ಕನ್ನಡದಲ್ಲಿ ಸಹಾಯಕ ಕ್ರಿಯಾಪದಗಳು ಒಂದಾಗುತ್ತೆ. ಇವುಗಳು ನಾವು ಇಂಗ್ಲೀಷಲ್ಲಿ ಮಾತನಾಡುವಾಗ ಮತ್ತು ಬರೆಯುವಾಗ ತುಂಬ ಅವಶ್ಯಕತೆ ಆಗುತ್ತವೆ. ಹೆಲ್ಪಿಂಗ್ ವರ್ಬನ ಇವತ್ತಿನ ಈಗಿನ ಮೊದಲನೇ ವರ್ಡು 21, have. Have ಅಂತ ಉಪಯೋಗ ಮಾಡೋದು I, we, you, they ಬರೆದಾಗ ಅದರ ಮುಂದೆ ಹ್ಯಾವ್ ಉಪಯೋಗ ಮಾಡಬೇಕಾಗುತ್ತೆ. ನಂತರ 22, has. He, she, it ಬಂದಾಗ ಅಥವಾ ಬರೆದಾಗ ಅಥವಾ ಓದಾಗ ನೀವು ಹ್ಯಾಸ್ ಬರಬೇಕಾಗುತ್ತೆ ಅಥವಾ ಹೇಳಬೇಕಾಗುತ್ತೆ. 23rd, had. ಅದು ಎಲ್ಲಿ ಬರಬೇಕಂದ್ರೆ I, we, you, they, it, he, she ಬಂದಾಗ ಅದರ ಮುಂದೆ ಹ್ಯಾಡ್ ಬರಬೇಕಾಗುತ್ತೆ. Have, ಹ್ಯಾಸು, ಹ್ಯಾಡು ಇವುಗಳು ಪಾಸ್ಟ್ ಟೆನ್ಸಲ್ಲಿ ಹೇಳ್ಬೇಕಾಗುತ್ತೆ, ಬರಬೇಕಾಗುತ್ತೆ. ಆದರೆ ಕೊನೆಯ 24, 24, 25, ಶಾಲು, will present ಟೆನ್ಸಲ್ಲಿದೆ. ಇಲ್ಲಿ ಕೂಡ I, we, he, she, it, they, you ಬಂದಾಗ ಅದರ ಮುಂದೆ ಶಾಲ್ ಬರಬೇಕು. ಹಾಗೆ I, we, he, she, it, they, you ಬರೆದಾಗ ಅದರ ಮುಂದೆ ವಿಲ್ ಬರಬೇಕಾಗುತ್ತೆ. ಇವೆಲ್ಲ ಎರಡು ಪ್ರೆಸೆಂಟ್ ಟೆನ್ಸ್ ಇದೆ, ಶಾಲು, will present tense ಇದೆ. ಈ ಹೊತ್ತಿಗೆ ಇಷ್ಟು ಸಾಕು, ಮತ್ತೆ ಹೇಳಕ್ಕೆ ಹೋಗಲ್ಲ. ನೋಡ್ಕೊಳ್ಳಿ, ತಿಳ್ಕೊಳ್ಳಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ, ಲಾಸ್ಟ್ ಮಾಡಿ. Thank you very much.